Friends, welcome back to my channel. Good morning. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ಸಂಡೇ ಐತಿ, ಎಲ್ಲರಿಗೆ ಹ್ಯಾಪಿ ಸಂಡೇ. ಇವತ್ತು ಮಾರ್ನಿಂಗ್ ಎಷ್ಟು, 7 ಗಂಟೆ 8:30ಗೆ ಎದ್ದ ನೋಡ್ರಿ. ಯಾಕಂದ್ರೆ ಇವತ್ತು ಮನೆಯೆಲ್ಲ ನೋಡ್ರಿ ಫುಲ್ ಖಾಲಿ ಖಾಲಿ ಐತಿ. ಯಾಕಂದ್ರೆ ನೋಡ್ರಿ ಇವತ್ತು ಚಿನ್ನು, ದಿವ್ಯಾ, ಧನುಷ್ ಇಷ್ಟು ಬಾಗೇವಾಡಿ ಹೋಗ್ಯಾರ ನೋಡ್ರಿ. ನಿನ್ನೆ ನೈಟೇ ಹೋಗ್ಯಾರ, ಸ್ಯಾಟರ್ಡೆ ಈವ್ನಿಂಗ್. ನಾ ಡ್ಯೂಟಿ ಹೋಗಿದ್ದೆ, ನಮ್ಮ ಅಣ್ಣ ಬಂದಿದ್ದೆ. ಹೆಂಗೂ ಇವತ್ತು ದಿವ್ಯಾನ್ ಕಾಲೇಜ್ ಇದ್ದಿದ್ದಿಲ್ಲ, ಹಾಗಾಗಿ ನಮ್ಮ ತಂಗಿದು ಬಂದಾರ ನೋಡ್ರಿ ಊರಿಂದ. ಆಕಿ ಈಗ ಇದು ಇತ್ತು ಆಷಾಢ ಮಾಸ ಅಲ್ಲ, ಹಾಗಾಗಿ ಅತ್ತಿ ಸೊಸಿ ಇರಬೇಡ ಅಂತೇಳಿ ನಮ್ಮ ತಂಗಿನೂ ಬಂದ. ಚಿನ್ನು ಜೀವನ ಸಾತ ಅಂದ್ರು ಹಾಗೆ ಚಿನ್ನು ಕರ್ಕೊಂಡು ದಿವ್ಯಾದ ಹೋಗ್ಯಾರ. ನಾನು ಹೋಗ್ಬೇಕಂದೆ, ಆದ್ರೆ ಏನು ಮಾಡೋದು ನೋಡಿ, ನಂಗೂ ಹೋಗ್ಬೇಕಂತ ಭಾಳ ಆಸೆ ಇತ್ತು. ಬಟ್ ಏನು ಮಾಡೋದು, ಡ್ಯೂಟಿ ಲೀವ್ ಇಲ್ಲ ನೋಡ್ರಿ, ಲೀವ್ ಕೊಡಂಗಿಲ್ಲ. ಮಂತ್ಲಿ ಎಡೆ ಇರ್ತಾವೆ ಮತ್ತು ಬೇಕಾಗ್ತಾವೆ ಅಂತೇಳಿ ಲೀವ್ ತೊಗೊಳಿಲ್ಲ. ಹಾಗಾಗಿ ನಾ ಹೋಗಲಿಲ್ಲ, ಆಮೇಲೆ ಮಿಸ್ ಮಾಡ್ಕೊಂಡೆ. ಅವರೆಲ್ಲರೂ ಹೋದ್ರು ನೋಡ್ರಿ ಊರಿಗೆ. ಹಾಗಾಗಿ ಒಬ್ಬಾಕಿನೇ ಆಗ್ಬಿಟ್ಟು ನೋಡ್ರಿ, ಫುಲ್ ಖಾಲಿ ಖಾಲಿ ಖಾಲಿ, ಒಂಥರ ಬಿಕೋ ಅನ್ಸತ್ತದ ನೋಡ್ರಿ ಮನೆ ನೋಡ್ರಿ, ಫುಲ್ ಖಾಲಿ ಆಗ್ಬಿಟ್ಟೈತೆ ಮನೆಯೆಲ್ಲ. ಎಷ್ಟೇ ಅಲ್ಲಿ ಹುಡುಗರು ಇದ್ರೆ ನೋಡ್ರಿ ಮನೆ ಕಡೆ ಓಡಾಡ್ಕೊಂಡು ಅಮ್ಮ ಅಮ್ಮ ಅಂತ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ಕೊಂಡಿರವ. ಈ ಫುಲ್ ಖಾಲಿ ಅನ್ಸಾತೈತಿ. ಏನು ಎದ್ದು ಕಸ ಅದೆಲ್ಲ ಹೊಡ್ಕೊಂಡೆ ನೋಡ್ರಿ. ಎಷ್ಟು ಲೇಟಾಗಿ ಎದ್ದೆ 8:30ಗೆ, ಏನು ಮಾಡ್ತೈತೆ ಅಂತೇಳಿ ಎದ್ದೆಲ್ಲ ಕಸ ಹೊಡ್ಕೊಂಡೆ. ಕಸ ಹೊಡ್ಕೊಂಡು ನೆಕ್ಸ್ಟ್ ನೋಡ್ರಿ ಪೂಜಾನು ಮಾಡ್ಕೊಂಡು ಈಗ ಆಲ್ರೆಡಿ ನೋಡ್ರಿ ಪೂಜೆ ಎಲ್ಲ ಮಾಡೀನಿ. ಮಾಡಿ ಇನ್ನು ಬರ್ರಿ ನೆಕ್ಸ್ಟ್ ನಾವು ಒಬ್ಬಾಕಿದ್ರಿ ನಾಷ್ಟಕ್ಕೆ ಏನು ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ಕೂತೀನಿ. ಬರ್ರಿ ನೆಕ್ಸ್ಟ್ ಈ ಮಾರ್ನಿಂಗ್ ವ್ಲಾಗ್ಸ್ ಮಾಡ್ಕೊಂಡು ಇವತ್ತು ಡೈಲಿ ಏನೆಲ್ಲ ಆಗತ್ತಂತ ಕಂಟಿನ್ಯೂ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾ 5 ಗಂಟೆ ಡ್ಯೂಟಿ ಐತೆ ನೋಡಿರಿ. ನೆಕ್ಸ್ಟ್ ಆಫ್ಟರ್ನೂನ್ ಒಬ್ರದ್ದು ಮ್ಯಾರೇಜ್ ಐತಿ ನಮ್ಮ ಏರಿಯಾ ಒಳಗೆ, ಮ್ಯಾರೇಜ್ಗೆ ಹೋಗ್ಬೇಕು ನೋಡಿ. ಹೋಗುವಾಗ ಕಂಟಿನ್ಯೂ ಮಾಡ್ತೀನಿ. ಈಗ ನೆಕ್ಸ್ಟ್ ಬರ್ರಿ ನಾಷ್ಟಕ್ಕೆ ಏನಾರ ಮಾಡ್ಕೊಳ್ಳೋಮಂತ. ಈಗ ನೋಡಿರಿ ನಾಷ್ಟಾಗ ಚುರುಮುರಿ ಸುಸ್ಲ ಮಾಡ್ಕೊಂಡಿನಿ, ಬರ್ರಿ ನಾಷ್ಟ ಮಾಡೋಮಂತ. ನೋಡಿರಿ ನಾಷ್ಟ ಆಯಿತು, ಚಾ ಇಟ್ಕೊಂಡಿನಿ, ಸ್ವಲ್ಪ ಏಲಕ್ಕಿ ಕುಟ್ಟಿ ಹಾಕೊಂಡು ಈಗ ನೆಕ್ಸ್ಟ್ ಚಾ ಕುಡಿಮ್ ಬರ್ರಿ. ಈಗ ಬಿಸಿ ಬಿಸಿ ಚಾ, ನಾಷ್ಟ ಆದ್ಮೇಲೆ ಚಾ ಕುಡಿದ್ರೆ ಅದ್ರ ಮಜಾನೇ ಬೇರೆ ಇರ್ತೈತೆ ನೋಡ್ರಿ. ನೋಡ್ರಿ ನಾಷ್ಟಾನು ಆಯಿತು ನೋಡ್ರಿ. ಚುರುಮುರಿ ಸುಸ್ಲ ಮಾಡ್ಕೊಂಡೆ ತೋರಿಸಿದ್ನಲ್ಲ, ನನ್ನ ಫೇವ್ರೇಟ್ ನೋಡ್ರಿ ಚುರುಮುರಿ ಸುಸ್ಲ ನಾಷ್ಟ ಒಳಗೆ ಹೋಗ್ಕೊಂಡು. ಆ್ಯಕ್ಚುಲಿ ಇಡ್ಲಿ ಫೇವ್ರೇಟ, ಬಟ್ ಮನೆಯೊಳಗೆ ಇಮಿಡಿಯೇಟಾಗಿ ಮಾಡ್ಕೊಂಡು ತಿನ್ನಕಂದ್ರೆ ನನಗೆ ಚುರುಮುರಿ ಸುಸ್ಲ ಅಂದ್ರೆ ಫೇವ್ರೇಟ್. ದಿವ್ಯಾ ಧನುಷ ಇದ್ರೆ ನೋಡ್ರಿ ಚುರುಮುರಿ ಸುಸ್ಲ ಮಾಡಿಸೇ ಕೊಡಂಗಿಲ್ಲ ಅವ್ರು. ಯಾಕಂದ್ರೆ ಅವ್ರಿಬ್ರಿಗೆ ಇಷ್ಟ ಆಗಂಗಿಲ್ಲ. ಅವ್ರಿದ್ರೆ ಅದು ಮಾಡಬೇಡ ಅದು ಮಾಡಬೇಡ, ಹಾಗಾಗಿ ಮಾಡೋದೇ ಇಲ್ಲ ಜಾಸ್ತಿ ನಾನು. ಅದಕ್ಕೆ ಇವತ್ತು ಹೆಂಗೂ ನಾ ಒಬ್ಬಾಕಿನೇ ಇದ್ನಲ್ಲ ಅತ್ತಿ ನಾನು ಪ್ರತ್ಯೇಕ ಚುರುಮುರಿ ಸುಸ್ಲ ಮಾಡ್ಕೊಂಡಿದ್ದೆ ನೋಡ್ರಿ. ಮಾಡಿಕೊಂಡು ತಿಂದು ನೆಕ್ಸ್ಟ್ ನೋಡ್ರಿ ಚಾ ಕುಡಾತ್ತೀನಿ. ಚಾ ಮಾಡ್ಕೊಂಡು ಬರ್ರಿ ಎಲ್ಲರೂ ಖಡಕ್ ಚಾ ಕುಡಿ ಮತ್ತು ಮಸ್ತ್ ಐತಿ ನೋಡಿ. ವೆದರ್ ಅಂತೂ ಫುಲ್ ಕೋಲ್ಡ್ ಐತಿ ಈಗ. ಈ ಕೋಲ್ಡ್ ಇದಕ್ಕೆ ಚಾ ಬಿಡ್ಬೇಕಂತೀವಿ, ಡಯಟ್ ಮಾಡೋಕೆ ಅದು ಬಿಡೋದಾಗಲ್ಲ ನೋಡ್ರಿ. ಅದು ಜಾಸ್ತಿ ಕುಡಂಗಿಲ್ಲ, ಬಾರ ಫುಲ್ ಒನ್ ಡೇ ಕೂಡಿ ಎರಡು ಟೈಮ್ ಕುಡಿತೀನಿ ನೋಡಿ. ಬೆಳಗ್ಗೆ ಒಂದು ಸಲ ನಾಷ್ಟ ಆದಮೇಲೆ ಕುಡಿತೀನಿ, ನಾಷ್ಟಕ್ಕೆ ಮುಂಚೆನೂ ಕುಡಿಯಲ್ಲ. ನೆಕ್ಸ್ಟ್ ಈವ್ನಿಂಗ್ ಡ್ಯೂಟಿ ಮ್ಯಾಗ ಇದ್ದಾಗ ಒಂದು ಸಲ ಕುಡಿತೀನಿ ನೋಡಿರಿ, ಎರಡು ಸಲ ಕುಡಿತೀನಿ ಅಷ್ಟೇ. ಬರ್ರಿ ಈಗ ಚಾ ಕುಡಿಮಂತ. ಕುಡಿದು ನೆಕ್ಸ್ಟ್ ಇನ್ನ ಕೆಲಸ ಅದ ನೋಡ್ರಿ ಜಾಸ್ತಿ. ಯಾಕಂದ್ರೆ ದಿವ್ಯಾ ಇದ್ಲಂದ್ರೆ ಆಕಿನೇ ಎಲ್ಲ ಮಾಡ್ಕೋತಿದ್ಲು ಬಟ್ಟೆ ಎಲ್ಲ. ನಾ ಉಳ್ಕಿದ್ ಮಾಡ್ಕೋತೆ, ಬಟ್ಟೆ ಬಾಂಡೆ ಆಕಿ ಮಾಡ್ಕೋತ್ಲಿ. ಇವತ್ತು ಅಕ್ಕಿ ಇಲ್ಲಲ್ಲ, ಹಾಗಾಗಿ ನಾನು ಎಫ್ರಾನ್ ತೊಳಿಬೇಕು, ಆಮೇಲೆ ಕೆಲವೊಂದು ಪಿಲ್ಲೋ ಕವರ್, ಆಮೇಲೆ ಇವೆಲ್ಲ ತೊಗೋಬೇಕು ನೋಡ್ರಿ, ಟವಲ್ ಅದು. ಬರೀ ಪಟ್ ಪಟ್ ಚಾ ಕುಡಿದು ನೆಕ್ಸ್ಟ್ ಎಲ್ಲ ಕೆಲ್ಸಕ್ಕೆ ಇದು ಮಾಡ್ಕೊಳಮಂತ. ನೋಡ್ರಿ ಪಿಲ್ಲೋ ಕವರ್ ಅದೆಲ್ಲ ಒಗೆದು ಹಾಕ್ತೀನಿ. ಯಾಕಂದ್ರೆ ನೋಡಿ ಆ್ಯಕ್ಚುಲಿ ನಾವು ಪಿಲ್ಲೋ ಕವರ್ ಒಗೆದು ಹಾಕಬೇಕು ವೀಕ್ಲಿ ಒಂದ್ಸಲಾರ. ಯಾಕಂದ್ರೆ ಇವು ಇದ್ರಲಿಂದನೂ ಪಿಂಪಲ್ ಆಗ್ತಾವ ನೋಡ್ರಿ ಫೇಸಿಗೆ.
ಅದ್ರ ಮ್ಯಾಗ ಹುಡುಗರೆಲ್ಲ ತುಳಿದು ಮಾಡಿ ಅವೆಲ್ಲ ಇದು ಆಗಿರ್ತಾವಲ್ಲ, ಅದ್ರ ಮ್ಯಾಗೆ ನಾವು ಮುಖ ಇಟ್ಟು ಮಲ್ಕೋತೀವಲ್ಲ, ಹಾಗಾಗಿ ಪಿಂಪಲ್ಸ್ ಆಗೋದು ಇದ್ರಲಿಂದನೂ ಇರ್ತೈತೆ ನೋಡ್ರಿ. ಹಂಗಾಗಿ ವೀಕ್ಲಿ ಒಂದು ಸಲ ಕ್ಲೀನ್ ಮಾಡಬೇಕು. ಬೆಡ್ಶೀಟ್ ಆಯಿತು, ಪಿಲ್ಲೋ ಕವರ್ಸ್ ಆಯಿತು, ಕ್ಲೀನ್ ಮಾಡಿದ್ರೆ ಚಲೋ ನೋಡ್ರಿ. ಹಾಗಾಗಿ ನಾವು ವೀಕ್ಲಿ ಒಂದು ಸಲ ಇದು ಮಾಡೇ ಮಾಡ್ತೀವಿ. ತೊಳೆದು ಹಾಕ್ತೀವಿ ನೋಡ್ರಿ. ಬರ್ರಿ, ಪಟ್ ಪಟ್ ಎಲ್ಲ ತೊಗೊಳತ್ತೀನಿ. ಪಿಲ್ಲೋ ಕವರ್ ಇಷ್ಟು ಜೋಡಿಸ್ಕೊಂಡು ನೆಕ್ಸ್ಟ್ ನೋಡ್ರಿ ಎಫ್ರಾನ್ ಅಂತ ತೊಗೋಬೇಕು. ಎಲ್ಲ ಬಟ್ಟೆ ಇಷ್ಟು ಬಟ್ಟೆ ತೊಳೆದು ಅಷ್ಟೇ ನೋಡ್ರಿ, ಒಂದು ಎಫ್ರಾನ್ ತೊಳೆಯೋಕ್ಕೂ ಅಷ್ಟು ಬೇಸರ. ಯಾಕಂದ್ರೆ ಅದು ವೈಟ್ ಇರ್ತದಲ್ಲ, ಒಂದು ಸ್ವಲ್ಪ ಏನಾರ ಕಲಿ ಆಯಿತು ಅಂದ್ರೆ ನೋಡ್ರಿ, ಒಂದು ಚಾ ಕಲಿ ಬಿದ್ದುಬಿಟ್ಟೈತಿ. ದಿವ್ಯಾ ಬೈದೇ ಬೈತಾಳೆ ಆಕಿ ತೊಳಿತಿದ್ಲಂದ್ರೆ, ನೀ ಬರೇ ಚಾ ಕಲಿ ಹಾಕೊಂಬರ್ತಿತ್ತು. ಅದೇನು ಮಿಸ್ ಆಗಿ ಬಿದ್ದೇ ಬಿಡ್ತೈತಿ ನೋಡ್ರಿ. ಹೆಂಗೆ ನಾವು ಇದು ಮಾಡ್ಕೋಬೇಕಂದ್ರು ಮತ್ತು ಮಿಸ್ ಆಗಿ ಬಿದ್ದೇ ಬಿಡ್ತೈತಿ. ಬರೀ ಇವಿಷ್ಟು ಪ್ಯಾಂಟ್ ಶರ್ಟ್ ಇಷ್ಟು ಹಾಕ್ಯಾರ ನಮ್ಮ ಮನೆಯವರು ನೋಡ್ರಿ. ನಾ ಇಷ್ಟು ಬಾಂಡೆ ಅದಾವು, ಇವಿಷ್ಟು ಇವಿಷ್ಟು ಬಾಂಡೆ ಇದಾವು. ಬಾಂಡೆ ತಿಕ್ಕೊಂಬರ್ಬೇಕು, ಒಂದು ಸ್ವಲ್ಪ ಬಟ್ಟೆ ಇದಾವು. ಬರ್ರಿ, ಕೆಳಗೆ ಹೋಗಿ ಪಟ್ ಪಟ್ಟ ತೊಳ್ಕೊಂಬರೋಣ ಮತ್ತು. ನೋಡ್ರಿ, ಮ್ಯಾಟ್ ಎಲ್ಲ ತೊಗೊಳಕತ್ತೀನಿ. ಮ್ಯಾಟ್ ಇಷ್ಟು ತೊಗೊಂಬಂದ್ರೆ ಆಯ್ತು, ಸ್ವಲ್ಪ ಹೊಲಸಿಗವು. ಹೆಂಗೋ ಇಲ್ಲಿ ಚಿನ್ನು ಅದಾನ ಅಂತ ಹೇಳಿ ಚಿನ್ನು ಬಿದ್ದಾಗಿಂದ ನೋಡ್ರಿ ಫಿಕ್ಸ್ ಈ ಜಾಗಕ್ಕೆ ಮ್ಯಾಟೇ ತೆಗೆದಿಲ್ಲ ನಾವು. ಯಾವಾಗ ಇದೇ ಜಾಗಕ್ಕೆ ನೋಡ್ರಿ ಚಿನ್ನು ಬಿದ್ದಿದ್ದು. ಅವ ಬಿದ್ದಿಂದ ಹೊಟ್ಟೆ ನಾವು ಮ್ಯಾಟೇ ತೆಗ್ದಿದ್ದಿಲ್ಲ. ಯಾಕಂದ್ರೆ ಪಪ್ಪ ಅಂಜಿ ಬೇಡ ಬೇಡ ಅಂತ ಹೇಳಿ. ಇವತ್ತು ಹೆಂಗೋ ಚಿನ್ನು ಊರಿಗೆ ಹೋಗ್ಯಾನಲ್ಲ, ಅವ ಇಲ್ಲ. ಹಾಗಾಗಿ ಇಟ್ಟು ಮ್ಯಾಟ್ ತೊಳೆದು ಹಾಕ್ಬೇಕಂತ ತೊಗೊಳಕತ್ತೀನಿ ನೋಡ್ರಿ ಇಷ್ಟು. ಬರ್ರಿ, ಇಷ್ಟು ಮ್ಯಾಟ್. ಮತ್ತು ಹುಡುಗರು ಇದ್ದಾಗ ಆಗಂಗೆ ಇಲ್ಲ ನೋಡ್ರಿ, ಎಷ್ಟು ಕೆಲಸ ಇದ್ರು. ಡ್ಯೂಟಿನೂ ಹೆಂಗೋ 5 ಗಂಟೆ ತನಕ ಐತ್ಲ ಅಂಥೇಳಿ ಇಷ್ಟು ಮ್ಯಾಟ್ ತೊಗೊಂಡು ಬಟ್ಟೆನೂ ತೆಗೆದಿಟ್ಟು ನೋಡ್ರಿ ಒಯ್ಬೇಕಂತ ಹೇಳಿ. ನೋಡ್ರಿ, ಬಟ್ಟೆ ಎಲ್ಲ ತೆಗೆದಿಟ್ಟು ಮ್ಯಾಟ್ ಇಟ್ಟು ಕಡೆ ಇಟ್ಕೊಂಡು ಎಷ್ಟು ತೊಗೊಂಡು ಹೋಗ್ತೀನಿ ಮ್ಯಾಗೀಗ. ನೋಡಿ, ಇಷ್ಟೊತ್ತನ ಹೋಗಿ ಬಟ್ಟೆ ಬಾಂಡೆ ಎಲ್ಲ ತೊಳ್ಕೊಂಬಂದೆ. ಎಷ್ಟು ನೋಡ್ರಿ, ತಿರುಗಿ 12:30 ಹಾಕ್ಬತ್ತು. ಮ್ಯಾರೇಜ್ಗೆ ಹೋಗ್ಬೇಕಂತ ಹೇಳಿದ್ನಲ್ಲ, ಈಗ ಟೈಮ್ ಆಯ್ತು ನೋಡ್ರಿ. ಬೆಳಗ್ಗೆ ಎಲ್ಲ ತೊಗೊಂಡು ಹೋಗಿದ್ದೆ, ವಾಪಸ್ ನೋಡ್ರಿ ಇಷ್ಟು ತಿಕ್ಕೊಂಡು ಬರ್ಬೇಕಾದ್ರೆ ಇಷ್ಟೊತ್ತಾಯ್ತು. ಬಾಂಡೆ ಆಯಿತು, ಬಟ್ಟೆನೂ ಆಯಿತು. ಇನ್ನೇನು ಬರ್ರಿ ಮ್ಯಾರೇಜ್ಗೆ ಹೋಗಕ್ಕೆ ರೆಡಿ ಆಗೊಮ್ಮ. ಕೆಳಗೆ ಜೊತೆ ಹಾಕೊಂಡು ರೆಡಿ ಹಾಕತ್ತ, ಪಟ್ ಪಟ್ ರೆಡಿಯಾಗಿ ಹೋಗೋ. ಮತ್ತೆ ಸಿಂಪಲ್ ಆಗಿ ರೆಡಿಯಾಗಿ ಹೊಂಟಿ ನೋಡ್ರಿ. ಬರ್ರಿ ಹೋಗೋ ಮ್ಯಾರೇಜ್ಗೆ. ಯಾವ ಥರ ಅರೇಂಜ್ಮೆಂಟ್ ಮಾಡ್ಯಾರತ್ತೆ ನಿಮಗೂ ತೋರಿಸ್ತೀರಂತ. ನೋಡ್ರಿ, ಜ್ಯೋತಿ ಅಕ್ಕನೂ ರೆಡಿ ಈಗ. ಈಗ ನೋಡ್ರಿ ಹೊಂಟಿವಿ ಇಲ್ಲಿ ಮ್ಯಾರೇಜ್ ಹಾಲಿಗೆ. ಇದು ನಮ್ಮ ಮನೆ ಹತ್ರನೇ ಐತಿ ನೋಡ್ರಿ, ಆಲ್ಕುಂಟೆದೇ ನಗರೊಳಗೆ ಬರ್ತೈತಿ. ರಾಮಚಂದ್ರ ಆಲ್ಕುಂಟೆ ಅಂತ ಹೇಳಿ ಕಿಶನ್ ಅವ್ರದ್ದೇ ಐತಿ ಇದು ಹಾಲ್, ಇದು ಮದ್ವೆ ಹಾಲ್, ಮ್ಯಾರೇಜ್ ಹಾಲ. ನಾನು ಫಸ್ಟ್ ಟೈಮ್ ಹೊಂಟಿ ನೋಡ್ರಿ. ಇದಕ್ಕಿಂತ ಮುಂಚೆ ರಗಡ್ ಮದ್ವೆ ಇದ್ದು, ಬಟ್ ಅಲ್ಲಿ ಹೋಗಿದ್ದಿಲ್ಲ. ಇವತ್ತೇ ಫಸ್ಟ್. ಹೆಂಗೋ 5 ಗಂಟೆ ಡ್ಯೂಟಿ ಐತೆ ಅಂತ ಹೊಂಟಿರಿ. ಮನೆ ಹತ್ರನೇ ಕಿರಾಣಿ ಶಾಪ್ ಐತೆ ನೋಡ್ರಿ ಇವ್ರದ್ದು. ಅವ್ರದ್ದೇ ಮ್ಯಾರೇಜ್ ನೋಡ್ರಿ ಇವತ್ತಿದ್ದು. ನೋಡಿ, ಕರಡಿ ದೊಡ್ಡನವರ್ ಅಂತ ಅವ್ರ ಸರ್ ನೇಮ್. ಮಲ್ಲಿಕಾರ್ಜುನ್ ಆಮೇಲೆ ವಿದ್ಯಾಶ್ರೀ, ವಿದ್ಯಾಶ್ರೀ ಅವ್ರದ್ದು ಕಪಲ್ಸ್ ನೇಮ. ಇವರೇ ನೋಡ್ರಿ ಹುಡುಗ ಹುಡುಗಿ. ಕೆಸಿ ನಗರೊಳಗೆ ಗಣಪತಿ ಟೆಂಪಲ್ ಮುಂದೆ ಅವರ ಶಾಪ್ ಐತಿ, ಕಿರಾಣಿ ಶಾಪ. ಅವ್ರದ್ದೇ ಇದು ಮ್ಯಾರೇಜ. ಬರ್ರಿ ಹೋಗುಮ್ಮ ಒಳಗಡೆ ಯಾವ ಥರ ಎಲ್ಲ ಅರೇಂಜ್ಮೆಂಟ್ ಮಾಡ್ಯಾರ ಅಂತ. ಹಾಲ್ ಅಂತರೂ ಹೊರಗಡೆ ಅಂತರೂ ಮಸ್ತ್ ಐತಿ ನೋಡ್ರಿ, ಫುಲ್ ದೊಡ್ಡದೈತಿ ನೋಡ್ರಿ. ಫುಲ್ ಇದು ಅಂತೂ ಮಸ್ತ್ ಐತಿ. ಇಲ್ಲಿ ಹಳದಿ ಕಾರ್ಯಕ್ರಮಕ್ಕೆ ಅದು ಎಲ್ಲ ಗ್ರೌಂಡ್ ಅದೆಲ್ಲ ಮಸ್ತ್ ಐತಿ. ಹೊರಗಡೆ ಆಯಿತು, ಒಳಗಡೆ ಸೈಡ್ ಆಯಿತು. ಬರ್ರಿ ಹೋಗೊಮ್ಮ ಇನ್ನು ಒಳಗೆಲ್ಲ ಏನೆಲ್ಲ ಅರೇಂಜ್ಮೆಂಟ್ ಮಾಡ್ಸ್ಯಾರ ಕಂಟಿನ್ಯೂ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತನಂತ.
ಈಗ ನೋಡ್ರಿ, ಸ್ಟೇಜ್ ಮ್ಯಾಗ ಹೋಗಿ ಅವ್ರು ವಿಶ್ ಮಾಡಿಬಿಟ್ಟು ನೆಕ್ಸ್ಟ್ ಇಲ್ಲಿ ಬಂದ್ವಿ ನೋಡ್ರಿ, ಫೋಟೋಸ್ ತೆಗ್ಸ್ಕೊಂಡು ಊಟಕ್ಕೆ ಹೊಂಟಿವಿ ನೋಡ್ರಿ. ಈಗ ಇಲ್ಲಿ ಕಾಕಾರ ನೋಡ್ರಿ, ಫುಲ್ ಓಡಾಡತ್ತಾರ ರೊಟ್ಟಿದು ಬಾಕ್ಸ್ ಇಟ್ಕೊಂಡು. ಬರ್ರಿ, ಏನೆಲ್ಲ ವೆರೈಟೀಸ್ ಮಾಡ್ಸ್ಯಾರ ಅಡುಗೆ ಅಂಥೇಳಿ ನಿಮಗೂ ತೋರಿಸ್ತೀರಂತ. ಬರ್ರಿ, ಈಗ ಊಟ ಮಾಡೋಣ ಒಳಗೆ ಹೋಗಿ. ನೋಡ್ರಿ, ಮ್ಯಾರೇಜ್ಗೆ ಹೋಗಿ ಬಂದ್ವಿ. ಅದ್ರಾಗ ನೋಡ್ರಿ, ಜಿಟಿ ಜಿಟಿ ಮಳೆ ಬರಾಕತ್ತು. ಹೋಗಿ ಪಟ್ ಪಟ್ ಊಟ ಮಾಡ್ಕೊಂಡು ಬಂದ್ವಿ ನೋಡ್ರಿ. ಅದ್ರಾಗ ಮಳೆ ಬಂದಿತ್ತು ಫುಲ್. ಅದ್ರಾಗ ನೋಡ್ರಿ, ಸ್ವಲ್ಪ ಹನಿ ಹನಿ ತೆಗೆಸ್ಕೊಂಡಿವಿ, ಅಷ್ಟು ಗೊತ್ತಾಗಂಗಿಲ್ಲ. ಅದಕ್ಕೆ ನೋಡ್ರಿ, ನಾ ಸಿಂಪಲ್ ಸಾರಿ ಉಟ್ಕೋತೀನಿ. ನಾ ಸಾರಿ ಉಟ್ಕೊಳ್ಳೋದೇ ರೇರ. ಅದ್ರಾಗ ಈ ರೀತಿ ಮಳೆ ಗಿಳಿ ಇತ್ತಂದ್ರೆ ಉಟ್ಕೊಳಕ್ಕೆ ಒಲ್ಲ ಬಿಡ್ತದೆ ನೋಡಿ. ಅದಕ್ಕೆ ಸುಮ್ಮನೆ ಸುಮ್ಮ ಸಿಂಪಲ್ ಆಗಿತ್ತಂತ ಉಟ್ಕೊಂಡೆ. ಬರ್ರಿ, ಮನೆ ಅಂತೂ ಖಾಲಿನೇ ಐತಿ, ಗೊತ್ತಿಲ್ಲ, ನಿನ್ನೆನೇ ಊರಿಗೆ ಹೋಗ್ಯಾರ ಅವರು. ಬರ್ರಿ, ನೆಕ್ಸ್ಟ್ ಎಷ್ಟು 2:30 ಆಯಿತು, ಮತ್ತು 5 ಗಂಟೆ ಡ್ಯೂಟಿ ಐತಿ. ಇನ್ನು ನಮ್ಮ ಮನೆಯವ್ರು ಬರ್ಬೇಕು ಮೆಸ್ಸಿಂದ, ಅವರು ಇನ್ನೂ ಬಂದಿಲ್ಲ ನೋಡ್ರಿ ಮೆಸ್ಸಿಂದ. ಇಷ್ಟೊತ್ತ ನೀರು ಬಂದಿದ್ದು, ಎಲ್ಲ ನೀರು ತುಂಬಿದ್ದು ನೋಡಿ. 2-3 ದಿನ ಆಯ್ತು ನೋಡ್ರಿ, ನೀರು ಬರ್ತಾವತ್ತು ವೇಟ್ ಮಾಡಿ ಮಾಡಿ ಸಾಕಾಗಿತ್ತು. ಇವತ್ತೆಲ್ಲ ನೀರು ಬಂದು ಇಷ್ಟು ತಿಕ್ಕಿ ಇಷ್ಟೊತ್ತು ತನಕ ಎಲ್ಲ ನೀರು ತುಂಬಿದ್ದು ನೋಡ್ರಿ. ಬರ್ರಿ, ಅಂಗಡಿ ಹೋಗಿ ಹಾಲು ತರ್ಸೀನಿ. ನಾ ಏನು ತಂದಿಲ್ಲ, ಲಕ್ಷ್ಮಿ ಕಡೆ ಉಪ್ಪು ಹಾಲು. ನೋಡ್ರಿ, ನಾವು ದೀಪಕ್ಕೆ ಹಾಕ್ಬೇಕಾರೆ ಪಾಮೆಣ್ಣೆ ಹಾಕ್ತೀವಿ, ಮನೆಗೆ ಯೂಸ್ ಮಾಡ್ಬೇಕಾರೆ ಜೆಮಿನಿ ಯೂಸ್ ಮಾಡ್ತೀವಿ ನೋಡ್ರಿ. ಈಗ ದೀಪಕ್ಕಿಟ್ಟು ಹಾಕಿಡು, ದೀಪದ ಖಾಲಿ ಆಗೈತಿ ಡಬ್ಬಿ. ದೀಪಕ್ಕಿಟ್ಟು ಎಣ್ಣೆ ಹಾಕಿಟ್ಟು ನೆಕ್ಸ್ಟ್ ನೋಡ್ರಿ, 4:30 ಆಗೈತಿ. ಈಗ ಒಂದು ಸ್ವಲ್ಪ ಉಪ್ಪು ತರಿಸಿದೆ. ಇದೆಲ್ಲ ತೆಗೆದಿಟ್ಟು ಮತ್ತೆ ಡ್ಯೂಟಿ ರೆಡಿ ಆಗ್ಬೇಕು ನೋಡ್ರಿ. ಎಣ್ಣೆ ಹಾಕಿರ್ತೀನಿ ಫಸ್ಟ್, ಖಾಲಿ ಆಗೈತಿ. ಟೈಮ್ ಎಷ್ಟು? 5 ಗಂಟೆ ಆಗಿತ್ತು. ರೆಡಿಯಾಗಿ ಒಂದು ಕಪ್ ಚಹಾ ಮಾಡ್ಕೊಂಡು ಚಹಾ ಕುಡಿದು ಹೋಗ್ಬೇಕು ನೋಡ್ರಿ ಈಗ. ಬರ್ರಿ ಎಲ್ಲರೂ ಚಹಾ ಕುಡಿ ಮತ್ತೆ. ಈಗ ನೋಡ್ರಿ, ಹೊಂಟೀರಿ ಡ್ಯೂಟಿಗೆ. ಬರ್ರಿ ಹೋಗೊಮ್ಮೆ. ನೆಕ್ಸ್ಟ್ ಹಾಸ್ಪಿಟ್ಲಿಗೆ ಹೋಗಕತ್ತೀನಿ. ನಮ್ಮ ಮನೆಯವ್ರು ಬಿಡಾಕ್ ಬರತ್ತಾರ ನೋಡ್ರಿ ಈಗ.
ಈಗ ನೋಡ್ರಿ ಬಂದೆ ಡ್ಯೂಟಿಗೆ. ಬರ್ರಿ, ಡ್ಯೂಟಿ ಕಂಟಿನ್ಯೂ ಮಾಡೋಣ. ಓಂಕಾರ ಬ್ರದರ್ ಅದಾರ, ಅವ್ರ ಕಡೆ ಚಾರ್ಜ್ ತಗೊಳಮಂತ.
6 ಗಂಟೆಗೆ. ಆಯ್ತು, ಬರ್ತೀನಿ ರೀ ಅಂತಂದ್ರು.
3 hours later.
ಈಗ ನೋಡ್ರಿ ಹೊಂಟೀವಿ ಹೊರಗಡೆ ಡ್ಯೂಟಿ ಮುಗಿಸ್ಕೊಂಡು. ನೆಕ್ಸ್ಟ್ ನೋಡ್ರಿ ಹೊರಗಡೆ ಎಲ್ಲಾರ ಏನಾರ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಬಂದ್ಬೇಕಂತ ಹೊಂಟೀವಿ ನೋಡ್ರಿ. ಸಂಡೇ ಬಂತಂದ್ರೆ ವೀಕ್ಲಿ ಒಂದ್ಸಲ ಹೊರಗಡೆ ಹೋಗ್ಲಿಕ್ಕಂತ ಸಮಾಧಾನ ಆಗಲ್ಲ ನೋಡ್ರಿ. ಇನ್ನು ಡೈಲಿ ಇದ್ರೆ ಮೆಸ್ ಒಳಗಿಂದ ಡೈಲಿ ಎರಡು ಟೈಮ್ ಅಡ್ಗೆ ಮಾಡ್ತೀವಿ. ಸಂಡೇ ನೋಡ್ರಿ ಈವ್ನಿಂಗ್ ಮೆಸ್ ಸೂಟಿ ಇರ್ತೈತಿ, ಹಾಗಾಗಿ ಏನು ಮಾಡಿರಲ್ಲ ನಾವು, ಮನ್ಯಾಗೆ ಏನಾರ ಮಾಡ್ಕೊಂಡಿರ್ತೀವಿ. ಸುಮ್ಮನೆ ಇದ್ದು ಇಬ್ಬರೇ ಇದ್ವಲ್ಲ, ಹಂಗಾಗಿ ಇಲ್ಲಿ ಜಂಕ್ಷನ್ ಡಾಬಾ ಅಂತೇಳಿ ನಮ್ಮ ಹಾಸ್ಪಿಟ್ಲ್ ಬಾಜುನೇ ಐತೆ ನೋಡ್ರಿ, ಕಿಡ್ನಿ ಫೌಂಡೇಶನ್ ಹಾಸ್ಪಿಟಲ್ ಸೊಲ್ಲಾಪುರ ರೋಡಿಗೆ. ಅದಕ್ಕೆ ಇಲ್ಲಿ ಬಂದ್ವಿ ನೋಡ್ರಿ. ಬರ್ರಿ ನೋಡಮ್ ಯಾವ ಥರ ಅದಾವು ಟೇಸ್ಟ್ ಅದೆಲ್ಲ ಅಂತ ಫುಡ್ ಅದು ಅಂತೂ. ಹೊರಗಿಂದ ಮಾತ್ರ ಲುಕ್ ಅಂತೂ ಮಸ್ತ್ ಐತೆ ನೋಡ್ರಿ, ಲೈಟಿಂಗ್ಸ್ ಆಮೇಲೆ ವೆದರ್ ಅಂತೂ ಮಸ್ತ್ ಇತ್ತು, ಫುಲ್ ಕೋಲ್ಡ್ ಇತ್ತು ಅವಾಗ. ಹಂಗಾಗಿ ಚಂದ ಅನಿಸ್ತು ಬಂದ್ವಿ ಇಲ್ಲಿ ನೋಡ್ರಿ. ಯಾಕಂದ್ರೆ ಅಲ್ಲಿ ಹೋಗಿದ್ವಿ ಆ ಸಲ ಡಾಬಾ ಕಡೆ ಎಲ್ಲ ಹೋಗ್ಬೇಕಂತ, ಅಲ್ಲಿ ಯಾವುದೂ ಸರಿ ಅನಿಸ್ಲಿಲ್ಲ, ಬರೇ ಬಾಯ್ಸ್ ಆಮೇಲೆ ಡ್ರಿಂಕ್ಸ್ ಎಲ್ಲ ಬಾರ್ ಇತ್ತು. ಹಂಗಾಗಿ ನೆಕ್ಸ್ಟ್ ಇಲ್ಲಿ ಫ್ಯಾಮ್ಲಿ ಇದು ಡಾಬಾ ಇದು ಇತ್ತು ನೋಡ್ರಿ ಇದು, ಹಾಗಾಗಿ ಇಲ್ಲಿ ಬಂದ್ವಿ ನೋಡ್ರಿ. ಒಳಗಡೆ ಬೇಕಂದ್ರೆ ಇಲ್ಲಿ ಕೂಡ್ಬೋದು ನಾವು, ಮಂಚದ ಮೇಲೆ ಕೂತ್ಕೊಂಡು ಡಾಬಾ ಒಳಗೆಲ್ಲ ಹಾಕಿರ್ತಾರಲ್ಲ ಆ ಥರ ಸೆಟಪ್ ಮಾಡ್ಯಾರ ಅಲ್ಲಿ. ಮತ್ತು ಒಳಗಡೆ ನೋಡ್ರಿ ಫುಲ್ ಫ್ಯಾಮ್ಲಿದೇ ಐತಿ, ಬರ್ಡೇ ಸೆಲೆಬ್ರೇಷನು ಮಾಡ್ಕೋಬೋದು ಇಲ್ಲಿ ಒಳಗಡೆ. ಫ್ಲವರ್ ಡೆಕೋರೇಷನ್ ಆಮೇಲೆ ಒಂಥರ ಈ ಥರ ಏನೋ ಇದು ಇಂಟ್ರೆಸ್ಟಿಂಗ್ ಬರಂಗೆ ಆ ಟೈಪ್ ಮಾಡ್ಸ್ಯಾರ ನೋಡ್ರಿ ಸೆಟಪ್ ಎಲ್ಲ. ಅಲ್ಲೇನು ಹೋಗ್ಲಿಲ್ಲ ನಾವು, ಫ್ಯಾಮ್ಲಿ ಅನ್ನೋಕೇನು ಭಾಳ ಜನ ಇದ್ರೆ, ಮನೆಯವ್ರು ನಾವು ಇಬ್ಬರೇ ಬಂದಿದ್ವಲ್ಲ, ಹಾಗಾಗಿ ಇಲ್ಲೇ ಕೂತ್ಕೊಳಬಾತ ಇಲ್ಲಿ ಹೊರಗಡೆನೇ ಬಂದ್ವಿ ನೋಡ್ರಿ. ಇಲ್ಲಿ ನೋಡ್ರಿ ಆಟೋ ಒಳಗೆ ಯಾವ ಥರ ಡೆಕೋರೇಷನ್ ಮಾಡ್ಯಾರ, ಫ್ಲವರ್ ಡೆಕೋರೇಷನ್, ಫೋಟೋಸ್ ತಗೊಳಕ್ಕೆ ಹುಡುಗರಿಗೆ ಅದು ಮಸ್ತ್ ಐತಿ ನೋಡ್ರಿ. ನೋಡ್ರಿ ಯಾವ ಥರ ಮಾಡ್ಯಾರ. ಅದು ಆಟೋ ಐತಿ, ಆಟೋ ಒಳಗೆ ಏನೈತಿ ನೆಕ್ಸ್ಟ್ ಅದು ಮ್ಯಾಗ ಸೋಫಾ ಹಾಕಿ ಅದಕ್ಕೆ ಫ್ಲವರ್ ಡೆಕೋರೇಷನ್ ಮಾಡ್ಯಾರ ನೋಡ್ರಿ. ಬರ್ರಿ, ನಾವು ಫಸ್ಟ್ ವೆಜ್ ಮಂಚಾವ್ ಸೂಪ್ ತೊಗೊಂಡಿವಿ, 1 ಬೈ 2. ನೆಕ್ಸ್ಟ್ ತಂದೂರಿ ಒಂದು ಸೇವ್ ಬಾಜಿ ತೊಗೊಂಡಿದ್ವಿ ನೋಡ್ರಿ. ಅದಾದಮೇಲೆ ವೆಜ್ ಫ್ರೈಡ್ ರೈಸ್ ತೊಗೊಂಡ್ವಿ. ಊಟ ಮಾತ್ರ ಮಸ್ತ್ ಇತ್ತು ನೋಡ್ರಿ. ಆ್ಯಕ್ಚುಲಿ ತಂದೂರಿ ಅಂತೂ ಎಸ್ಪೆಷಲಿ ತಂದೂರಿ ಫುಲ್ ಟೇಸ್ಟಿ ಇದ್ದು, ಎಲ್ಲ ಕಡೆ ಮಾಡಿದ್ದು, ಬಟ್ ಇಲ್ಲಿ ಟೇಸ್ಟ್ ಮಸ್ತ್ ಇತ್ತು ನೋಡ್ರಿ. ನೆಕ್ಸ್ಟ್ ನೋಡ್ರಿ ಊಟ ಮಾಡ್ಕೊಂಡು ಮನೆ ಕಡೆ ಬಂದ್ವಿ. ಬರ್ರಿ ಈಗ ಮನೆಗೆ ಹೋಗೋಣ, ನೆಕ್ಸ್ಟ್ ಸಿಗ್ತೀನಿ. ನೋಡ್ರಿ ಡ್ಯೂಟಿ ಮುಗಿಸ್ಕೊಂಡ್ ಬಂದೆ ನೋಡ್ರಿ. ಟೈಮ್ ಎಷ್ಟು ತಿರುಗಿ 10:30 ಆಗೈತಿ. ಡ್ಯೂಟಿ ಮುಗಿಸ್ಕೊಂಡು ನೆಕ್ಸ್ಟ್ ಊಟಕ್ಕೆ ಹೋಗಿದ್ರು ನೋಡಿ. ಸಂಡೇ ಇತ್ತು, ದಿವ್ಯಾಧನುಷ್ ಯಾರೂ ಇಲ್ಲ, ಸುಮ್ಮನೆ ಏನು ಇಲ್ಲಿ ಬಂದು ಅನ್ನೋದು. ಸಂಡೇ ಇತ್ತು, ಮನ್ಯಾಗೂ ಏನೈತಿ ಏನು ಮಾಡಿರಲ್ಲ, ಅದು ಸಂಡೇ ಮೆಸ್ ಒಳಗಿಂದ ಸುಟ್ಟಿರ್ತದೆ ಅಂತೇಳಿ ಹೋಗಿದ್ದೆ ಊಟಕ್ಕೆ. ಜಂಕ್ಷನ್ ಡಾಬಾ ಆಯ್ತು ನೋಡ್ರಿ ಸೊಲ್ಲಾಪುರ ರೋಡಿಗೆ, ಅದು ನಮ್ಮ ಕಿಡ್ನಿ ಫೌಂಡೇಶನ್ ಹಾಸ್ಪಿಟಲ್ ಬಾಜುನೇ ಆಗೈತೆ ನೋಡ್ರಿ. ಮಸ್ತ್ ಐತಿ ತಂದೂರಿ, ಎಸ್ಪೆಷಲಿ ತಂದೂರಿ ಮಾತ್ರ ಫುಲ್ ಟೇಸ್ಟಿಯಾಗಿದ್ದು, ಭಾಳ ಇಷ್ಟ ಆಯ್ತು ನನಗೆ. ಎಲ್ಲ ಕಡೆ ಹೋಟೆಲಾಗ ಹೋಗಿದ್ದೀವಿ, ಬಟ್ ಇಲ್ಲಿ ಇದು ಟೇಸ್ಟ್ ಒಂಥರ ಬೇರೆನೇ ಇತ್ತು ನೋಡ್ರಿ. ಫುಲ್ ಒಂಥರ ಟೇಸ್ಟ್ ಮಸ್ತ್ ಇತ್ತು. ಸೇವ್ ಭಾಜಿ ಸೂಪ್ನು ಮಸ್ತ್ ಇತ್ತು, ಮತ್ತು ರೇಟು ಅಷ್ಟೇನಿಲ್ಲ. ಹೋಗಿ ಬಂದ್ವಿ, ಊಟ ಅಂತೂ ಮಸ್ತ್ ಆಯ್ತು ನೋಡ್ರಿ. ಈಗ ನಾ ಲೈಟಾಗಿ ಒಂದು ತಂದೂರಿ ತಿನ್ಬೇಕಾದ್ರೆ ಸಾಕಾಯ್ತು ನಂಗೆ. ಈವ್ನಿಂಗ್ ಊಟನೇ ಜಾಸ್ತಿ ಹೋಗಂಗಿಲ್ಲ ನೋಡ್ರಿ. ಬರ್ರಿ ಫ್ರೆಶ್ ಅಪ್ ಆಗೋಮಂತ. ಈಗ ನೋಡ್ರಿ ರಾತ್ರಿ ಎಷ್ಟು 12 ಗಂಟೆ ಆಗೈತಿ, ಇನ್ನೇನು ಮಲ್ಕೊಂಡ್ಬಿಡ್ತೀನಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗೈತಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Okay, bye, good night.